ಗೆಳೆತನ ಪ್ರಪಂಚದ ಅತಿ ದೊಡ್ಡ ಸಂಬಂಧ ಈ ಗೆಳೆತನ. ಜೀವನದಲ್ಲಿ ಅಪ್ಪ, ಅಮ್ಮ, ಅಣ್ಣ, ತಂಗಿ ಈ ಸಂಬಂಧ ನಾವು ಆರಿಸ್ಕೊಳ್ಳಕ್ಕಾಗಲ್ಲ. ಇವರೆಲ್ಲ ಹುಟ್ಟಿನಿಂದ ನಮ್ ಜೊತೆ ಇರ್ತಾರೆ. ಆದ್ರೆ ಗೆಳೆತನ ಇದೊಂದೇ ಸಂಬಂಧನ ನಾವು ನಮ್ಮ ಪ್ರಕಾರ ಆಯ್ಕೆ ಮಾಡ್ಕೊಳ್ಳೋದು. ಅದನ್ನ ನಾವು ಮಾಡ್ಕೋತೀವಿ, ಅದನ್ನ ನಾವು ಬೆಳೆಸ್ಕೋತೀವಿ. ಅದಕ್ಕೆ ಗೆಳೆತನದ ಬಗ್ಗೆ ಹೆಮ್ಮೆ ಇಟ್ಕೊಳ್ಳಿ. ನೀವು ಗೆಳೆಯರನ್ನ ಮಾಡ್ಕೊಂಡ್ರೆ ಅವ್ರ ಬಗ್ಗೆ ಹೆಮ್ಮೆ ಪಡಿ. ಈಗ ನೀವಿಬ್ರು ಜೊತೆಲಿದ್ರೆ ಅದ್ರ ಬಗ್ಗೆ ಹೆಮ್ಮೆ ಪಡಿ. ನಾಳೆ ನಿಮ್ಮ ಗೆಳೆಯ ಜೀವನದಲ್ಲಿ ಮುಂದೆ ಹೋದ್ರೆ, ಯಶಸ್ವಿ ಆದ್ರೆ, ಆಗ ಗರ್ವದಿಂದ ಹೇಳ್ಕೊಳ್ಳಿ, ಆ ಯಶಸ್ವಿ ವ್ಯಕ್ತಿ ನನ್ನ ಗೆಳೆಯ ಅಂತ. ಅಥವಾ ಯಾವುದೋ ಕಾರಣಕ್ಕೆ ನಿಮ್ಮ ಗೆಳೆಯ ಹಿಂದುಳಿದ್ರೆ, ಯಾವುದೋ ಕಷ್ಟದಲ್ಲಿ ಸಿಲುಕಿದ್ರೆ, ಆಗ್ಲೂ ಎಂದಿನಂತೆ ಗರ್ವದಿಂದ ಹೇಳ್ಕೊಳ್ಳಿ, ಇವನು ನನ್ನ ಗೆಳೆಯ ಅಂತ. ಗೆಳೆಯರ ಜೊತೆ ಒಗ್ಗಟ್ಟಾಗಿ ನಿಂತಿರೋದು ಎಂಥದ್ದೇ ಪರಿಸ್ಥಿತಿಲೂ, ಅದು ಒಳ್ಳೇದು ಅಥವಾ ಕೆಟ್ಟದ್ದು, ಇದೇ ಮನುಷ್ಯನ ಅತಿ ದೊಡ್ಡ ಪರೀಕ್ಷೆ. ಮತ್ಯಾರು ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾರೋ ನೆನಪಿಟ್ಕೊಳ್ಳಿ, ಅಂಥ ಕಷ್ಟ ಅವ್ರ ಜೀವನದಲ್ಲಿ ಬರೋದಕ್ ಸಾಧ್ಯನೇ ಇಲ್ಲ. ಅವನಿಗೂ ಇಲ್ಲ, ಅವನ ಗೆಳೆಯನಿಗೂ ಇಲ್ಲ. ಈಗ ನನ್ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.